ಏ ಅಣ್ಣ, ಅಲ್ಲಿ ಹಿಡ್ರಲ್ಲ ಸುಮ್ಮನೆ ಸದಾ. ಹಾಂ, ಎಲ್ಲಿ ಹಿಡಿದ್ರು ಬರ್ತದ್ರಲ್ಲ ಅವಾಜ್.
ಹೇಳು ಏನು?
ಸರ್, ಇವತ್ತು ಎಲ್ಲ ಕಡೆನೂ ಗ್ಯಾರಂಟಿ ಸಮಾವೇಶ ಆಗ್ತಾ ಇದೆ. ಇವತ್ತು ವಿಶೇಷವಾಗಿ ನಿಪ್ಪಾಣಿ ಆಗ್ತಾ ಇದೆ, ಮತ್ತೆ ಎಲ್ಲೆಲ್ಲ ಆಗ್ತಾ ಇದೆ?
ಹಾಂ, ಓಕೆ. ಎಲ್ಲ ಕಡೆ ಮಾಡ್ತೀವಿ, ಜಿಲ್ಲೆ ಎಲ್ಲ ತಾಲೂಕು ವೈಸ್ ಮಾಡೋಂಥ ಸರ್ಕಾರ ಆದೇಶ ಆಗಿದೆ. ಸೊ ಹೀಗಾಗಿ ಈಗಾಗಲೇ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಮ ಇದಾದ ಮೇಲೆ ಇದೆ. ಮೊನ್ನೆ ಜಿಲ್ಲಾ ಮಟ್ಟದ್ದು Belagavi ಯಲ್ಲಿ ಮಾಡಿದ್ವಿ, ಬೆಳಗಾವಿ ಗ್ರಾಮೀಣ ಕೂಡ ಅಲ್ಲಿ ಕೂಡ ಮಾಡಿದ್ದಾರೆ. ಎಲ್ಲೆಲ್ಲಿ ಎಮ್ ಎಲ್ಗಳಿಗೆ ಅನುಕೂಲ ಇದೆ ಮಾಡ್ತಾ ಇದ್ದಾರೆ. ಮಾಡ್ಲಿಕ್ಕೆ ಸರ್ಕಾರ ಕೂಡ ಆದೇಶ ಮಾಡಿದೆ, ಹೀಗಾಗಿ ಮಾಡ್ತಾ ಇದ್ವಿ.
ಸರ್, ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ, ಅಭ್ಯರ್ಥಿಗಳು ಫೈನಲ್ ಆಗ್ತಾ ಇಲ್ಲ, ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ.
ಹಾಂ, ಎಲ್ಲಿ ಯಾವ ಗೊಂದಲ ಯಾಕೆ ಇರ್ತಾರೆ? ಕೊಟ್ಟೆ ಕೊಡ್ತಾರೆ. ಇನ್ನೂ ಎಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗಿಲ್ಲ, ಆಗಬೇಕು, ಇನ್ನೂ ಟೈಮ್ ಇದೆ ಅದಕ್ಕೆ.
ಸರ್, ಚಿಕ್ಕೋಡಿಯಿಂದ ನಿನ್ನೆ ಪ್ರಕಾಶ್ ಹುಕ್ಕೇರಿ ಸಹ ಹಾಲು ಮತಕ್ಕೆ ಕೊಡಬೇಕು ಅನ್ನುವಂಥದ್ದು ನಿಮ್ಮ ವಿಚಾರನೂ ಕೂಡ ಅದೇ ಇದೆ.
ಹೌದು, ಅದೇ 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 ಚರ್ಚೆ ನಡೀತಾ ಚರ್ಚೆ ನಡೀತಾ ಅಂತಿಮವಾಗಿ ಹೇಳಿದ್ರಲ್ಲ, ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ತೊಗೋಬೇಕು.
ಏನು ಡಿಸೈಡ್ ಆಗಿದೆ ಈಗ? ಹ್ಮ್
ಸೊ ಅದ್ರ ಮ್ಯಾಗ ನೋಡೋಣ. ನಾವಂತ ಹೇಳಿದ್ವಿ ನಮ್ಮ ಅಭಿಪ್ರಾಯ, ಅಂತಿಮವಾಗಿ ಅವ್ರ ಡಿಸಿಷನ್ ತೊಗೋಬೇಕು.
ಏನೋ ಒಂದಷ್ಟು ಕಳಿಸಿರ್ತಕ್ಕಂಥ ಪ್ರಪೋಸಲ್ಗಳನ್ನ ತಿರಸ್ಕಾರ ಮಾಡಿದೆ, ಹೊಸ ಪ್ರಪೋಸಲ್ ಕೊಡಿ ಅಂತೇಳಿ ಹೇಳಿದಾರ ಅಂತೇಳಿ.
ಇದು ಅದು ಆ ರೀತಿಯೂ ಸರ್ವೆ ಮಾಡ್ತಿದ್ದಾರೆ ಅವರು. ಸರ್ವೆದಲ್ಲಿ ಬರ್ದಿದ್ರೆ ಮತ್ತೆ ಅಗೇನು ಬೇರೆ ಹೆಸರು ಕೊಡಂತ ಹೇಳ್ತಾರೆ, ಮತ್ತೆ ರೀ ಸರ್ವೆ ಮಾಡ್ತಾರೆ. ಅವೆಲ್ಲ ನಡೀತಾ ಇದೆ. ನೀವು ಹೇಳ್ದಂಗೆ ಕೆಲವು ಕಡೆ ಹೊಸ ಹೆಸರು ಕೇಳಿದ್ದಾರೆ, ಬಿಟ್ಟಿದ್ದಾರೆ, ಮತ್ತೆ ಅದನ್ನು ರೀ ಸರ್ವೆ ಮಾಡಿದ್ಮ್ಯಾಗ ಮತ್ತೆ ಅಂತಿಮ ತೀರ್ಮಾನ ಮಾಡ್ತಾರೆ.
ಈಗ ನಿಮ್ಮ ಪುತ್ರಿ ವಿಚಾರನೂ ಈಗ ಬರ್ತಾ ಇದೆ ಸರ್, Belagavi ಗೋಸ್ಕರ ನೀವು ಟ್ರೈ ಮಾಡ್ತಾ ಇದ್ದೀರಿ ಅಂತೇಳಿ.
ಅವ್ರದ್ದು ಚರ್ಚೆಯಲ್ಲಿದೆ, ಅವ್ರು ಕೂಡ ಅದು ಕೂಡ ಚರ್ಚೆಯಲ್ಲಿದೆ, ಆದರೆ ಇನ್ನೂ ಅಂತಿಮ ಆಗಿಲ್ಲ, ಇನ್ನೂ ನಡೀತಾ ಇದೆ. ಸೊ ನೋಡೋಣ, ಇನ್ನೂ ಟೈಮ್ ಇದೆ, ಇನ್ನೂ ಎಲೆಕ್ಷನ್ ಕೂಡ ಡಿಕ್ಲೇರ್ ಆಗಿಲ್ಲ. ಸೊ ಎಲ್ಲ ಅಳದು ತೂಗಿ ಚರ್ಚೆ ಮಾಡಿ ಗೋಷ್ಠಿ ಮಾಡ್ತಾರೆ ಎಲ್ಲ ಎರಡು.
ಅಕಸ್ಮಾತ್ ಹೈಕಮಾಂಡ್ನವ್ರು ಪ್ರಿಯಾಂಕಾ ಅವ್ರನ್ನ ಚಿಕ್ಕೋಡಿಯಿಂದ ನಿಲ್ಲಿಸಿ ಅಂತಂದ್ರೆ?
ನೋಡೋಣ, ಚರ್ಚೆ ನಡೀತಾ ಇದೆ, ಇನ್ನೂ ಅಂತಿಮ ಆಗಿಲ್ಲ. ಇನ್ನೊಂದು ಸುತ್ತಿನ ಮಾತುಕತೆ ಮಾಡ್ತೀವಿ ಜಿಲ್ಲಾ ಎಲ್ಲ ನಾಯಕರು ಕೂಡಿ. ಅವಾಗ ಅವ್ರು ಏನು ಹೇಳ್ತಾರೆ ವರಿಷ್ಠರು, ವೇಟ್ ಕಾದ್ ನೋಡೋಣ.
ಹ್ಮ್
Okay, thank you.
Sir, ಇನ್ನು ಏ ಇನ್ನೊಂದು ಈ ಚುನಾವಣಾ ಬಾಂಡ್ ಸಂಬಂಧಪಟ್ಟ ಸರ್, ಇವತ್ತೇನೆ ಹೈ ಸುಪ್ರೀಂ ಕೋರ್ಟ್ ಹೇಳಿದೆ ಸರ್, ಅದು ಎಸ್ ಬಿ ಐನವರು ಅದನ್ನ ಕೊಡೋಕೆ ಮುಂದಾಗ್ತಾ ಇಲ್ಲ, ಟೈಮ್ ಕೇಳುವಂಥದ್ದು.
ಹಾಂ ಹಾಂ
ಇವತ್ತು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದೆ ಸರ್, ಇವತ್ತು ಸಂಜೆ ಒಳಗಡೆ ಅದು ಡಿಸ್ಪ್ಲೇ ಆಗಬೇಕು ಅಂತ ಹೇಳಿ.
ಕೊಡಬೇಕು, ಕೊಡ ಕೋರ್ಟ್ ಏನು ಕೇಳಿದ್ರೆ ಕೊಡಲೇಬೇಕು.
ಎಲ್ಲ ಒಂದ್ ಕಡೆ ಕೇಂದ್ರ ಸರ್ಕಾರ ಇದರಲ್ಲಿ ಮರೆ ಮಾಚಕ್ಕೆ ಪ್ರಯತ್ನ ಮಾಡ್ತಾ ಇದೆ.
ಅದೇನ ಮುಚ್ಚಿ ಮುಚ್ಚಿಡುವಂಥದ್ದು ಪ್ರಶ್ನೆ ಇಲ್ಲ. ಕೋರ್ಟ್ನಾಗ ಹೇಳಿದ್ರೆ ಕೊಡಲೇಬೇಕಾಗ್ತೈತೆ, ನೀವು ಕೊಡಬೇಕದು. ನೋಡೋಣ, ಅದೇನು ಕೋರ್ಟ್ ತೀರ್ಮಾನ ಮಾಡ್ತೈತೆ ನೋಡಿ. ಈಗ ಕೊಡಂತ ಹೇಳಿದ್ದಾರೆ, ಕೊಡಬೇಕಂತ ಅಷ್ಟೇ ನಮ್ಮದು ಆಗ್ರಹ.
ಎಲ್ಲ ಒಂದ್ ಕಡೆ ಕೇಂದ್ರ ಸರ್ಕಾರ ಎಸ್ ಬಿ ಐ ಮೇಲೆ ಒತ್ತಡ ಆಗ್ತಾ ಇದೆಯಾ ಅಂತ.
ನೋಡ್ಬೇಕು, ಅದೇನು ಅವ್ರು ಹೇಳ್ಬೇಕ್ರಿ, ಕೋರ್ಟ್ ಬಂದು ಬಂದು ಹೇಳಬೇಕು. ಯಾಕಂದ್ರೆ ಈಗೆಲ್ಲ ಪಬ್ಲಿಕ್ ಆಗಿದೆ, ಅದು ಪಬ್ಲಿಕ್ ಡಾಕ್ಯುಮೆಂಟು. ಸೊ ನ್ಯಾಯಾಲಯಕ್ಕೆ ತರಲೇಬೇಕು. ಸೊ ಕಾದ್ ನೋಡೋಣ ಸಾಯಂಕಾಲವರೆಗೆ ಏನಾಗ್ತದೆ.
ಓಕೆ.